ಬಿದ್ದಿದೆ. ಗುಜರಾತ್ನ ಬನಸ್ಕಾಂತದಲ್ಲಿ ಗಣರಾಜ್ಯೋತ್ಸವ ಪ್ರಯುಕ್ತ ಆಯೋಜನೆ ಮಾಡಿದಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥ ಬಿಎಸ್ಎಫ್ ಯೋಧರು ಕುಣಿದು ಕುಪ್ಪಳಿಸಿದ್ದಾರೆ. ಇಂಡೋ ಪಾಕ್ ಬಾರ್ಡರ್ನ ನಂದಪೇಟ್ನಲ್ಲಿ ಹಾಡಿಗೆ ತಕ್ಕಂತೆ ಸ್ಟೆಪ್ಸ್ ಅನ್ನು ಹಾಕಿ ಖುಷಿ ವ್ಯಕ್ತಪಡಿಸಿದ್ದಾರೆ.
ಕಾಸರಗೋಡು ಜಿಲ್ಲೆಯ ಬೊಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆಳೆರಿ ಕೃಷಿಕ ಹಾಗೂ ಭತ್ತದ ತಳಿ ಸಂರಕ್ಷಕ ಸತ್ಯನಾರಾಯಣ್ಗೆ ಪದ್ಮಶ್ರೀ ಪ್ರಶಸ್ತಿ ಒಲಿದು ಬಂದಿದೆ. ಆರುನೂರ ಐವತ್ತಕ್ಕೂ ಹೆಚ್ಚು ಭತ್ತದ ತಳಿಗಳನ್ನು ಸತ್ಯನಾರಾಯಣ್ ಬೆಳೆಸಿ ರಕ್ಷಿಸಿದ್ದಾರೆ.
ಇದು ನಿರೀಕ್ಷೆ ಮಾಡಿರಲಿಲ್ಲ, ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಕೊಡುವಂಥ ಪ್ರಶಸ್ತಿ, ಅದಲ್ಲದೆ ಸೀಮಿತ ಒಂದು ಜನರಿಗೆ ಮಾತ್ರ ಸಿಗುವ ಪ್ರಶಸ್ತಿ ಆದ ಕಾರಣ ತುಂಬಾ ಸಂತೋಷ ಆಗ್ತದೆ ಸರ್. ಇದು ನಮಗೆ ಸಿಕ್ಕಿದ ಒಂದು ಪ್ರಶಸ್ತಿ ಆದರೂ ಇದು ನನಗಿಂತ ಹೆಚ್ಚು ಸಂತೋಷ ಇರುವಂಥದ್ದು ನಮ್ಮ ಊರಿನವರಿಗೆ ಮತ್ತೆ ನಮ್ಮ ಕಾಸರಗೋಡು ಜಿಲ್ಲೆಗೆ ಒಂದು ದೊಡ್ಡ ಮಟ್ಟದ ಎಲ್ಲರಿಗೂ ಬಂದ ಪ್ರಶಸ್ತಿ ಅಂತ ನಾನು ಭಾವಿಸಿದ್ದೇನೆ. ನಮಗೆ ಪ್ರಶಸ್ತಿ ಬಂದರೆ ನಮಗೆ ಸಂತೋಷ ಆಗ್ತದೆ ನಿಜ, ಆದರೂ ಅದು ಮತ್ತೊಬ್ಬರಿಗೆ ತುಂಬಾ ಪ್ರಚೋದನೆ. ಯಾಕಂತ ಹೇಳಿದ್ರೆ ಆ ಪ್ರಶಸ್ತಿಯಿಂದ ಮತ್ತೊಬ್ಬರು ನೋಡಿ ಕಲಿತಾರೆ ನೋಡಿ, ಅದು ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ದೊಡ್ಡ ಆಸ್ತಿ. ಅದು ನಾವೀಗ ಸ್ವಲ್ಪ ದಿನ ಮಾಡ್ತೇವೆ, ನಮಗೆ ಕೂಡ ಅಷ್ಟು ದಿನ ಮಾಡ್ತೇವೆ, ಮತ್ತೊಬ್ಬರು ನಮ್ಮಿಂದ ಪ್ರಚೋದಿತರಾದರೆ ಅದು ಇಂಥ ಪ್ರಶಸ್ತಿ ಬಂದರೆ ಮಾತ್ರ ಆಗುವಂಥದ್ದು. ಅದು ಸಮಾಜಕ್ಕೆ ದೊಡ್ಡ ಒಂದು ಕೊಡುಗೆ. ಇದು ನಿರೀಕ್ಷೆ ಮಾಡಿರಲಿಲ್ಲ, ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಕೊಡುವಂಥ ಪ್ರಶಸ್ತಿ, ಅದು ಅಲ್ಲದೆ ಸೀಮಿತ ಒಂದು ಜನ.
ಹೈದರಾಬಾದ್ನಲ್ಲಿ ಭಾರತ ಹಾಗೂ ಇಂಗ್ಲೆಂಡ್ ನಡುವೆ ಮೊದಲ ಟೆಸ್ಟ್ ನಡೀತಾ ಇದೆ. ಮೊದಲ ದಿನದ ಆಟಕ್ಕೆ ಇಂಗ್ಲೆಂಡ್ ಕೇವಲ ಇನ್ನೂರ ನಲವತ್ತಾರು ರನ್ಗಳಿಗೆ ಆಲ್ಔಟ್ ಆಗಿತ್ತು. ಮೊದಲ ಇನ್ನಿಂಗ್ಸ್ ಆರಂಭಿಸಿರುವಂಥ ಭಾರತ ಎರಡನೇ ದಿನದ ಅಂತ್ಯಕ್ಕೆ ಏಳು ವಿಕೆಟ್ ನಷ್ಟಕ್ಕೆ ನಾನೂರ ಇಪ್ಪತ್ತೊಂದು ರನ್ ಗಳಿಸಿ ನೂರ ಎಪ್ಪತ್ತೈದು ರನ್ ಮುನ್ನಡೆಯನ್ನು ಸಾಧಿಸಿದೆ.
ಮಂಡ್ಯದ ಪಾಂಡವಪುರದಲ್ಲಿ ದಿವಂಗತ ಮಾಜಿ ಶಾಸಕ ಕೆಎಸ್ ಪುಟ್ಟಣ್ಣಯ್ಯ ಅವರ ಎಪ್ಪತ್ತೈದನೇ ವರ್ಷದ ಜನ್ಮ ದಿನೋತ್ಸವ ನಡೆಸಲಾಯಿತು. ಜೊತೆಗೆ ಕಾಟೇರ ಚಿತ್ರತಂಡಕ್ಕೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾಂಡವಪುರ ಕ್ರೀಡಾಂಗಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ನಟ ದರ್ಶನ್ ಪಾಲ್ಗೊಂಡಿದ್ರು. ಇದಕ್ಕೂ ಮೊದಲು ಪಾಂಡವಪುರ ಟೌನ್ನಲ್ಲಿ ನಟ ದರ್ಶನ್ ಅವರನ್ನ ಮೆರವಣಿಗೆ ಮಾಡಲಾಯಿತು. ಎತ್ತಿನ ಗಾಡಿ ಮೂಲಕ ಪಾಂಡವಪುರದ ಕ್ರೀಡಾಂಗಣದವರೆಗೆ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ನಟ ದರ್ಶನ್ಗೆ ಭೂಮಿ ಪುತ್ರ ಅಂತ ಬಿರುದನ್ನ ನೀಡಲಾಗಿದೆ.
ಹೋರಾಟಗಾರನ ನೇಣು ಹಾಕಿದ್ರು ಇನ್ನೊಬ್ಬ ಹೋರಾಟಗಾರ ಹುಟ್ಟೇ ಹುಡ್ತಾರೆ. ಅದಕ್ಕೆ ನಮ್ಮ ಮಣ್ಣಲ್ಲಿ ಮಾತ್ರ ಅದು ಇರೋದು, ಏನೆಲ್ಲೂ ಇಲ್ಲ ಅದು. ತಾವ್ರಿಗೆ ಹರ್ಸಿದ್ರಿ, ಬೆಳೆಸಿದ್ರಿ, ಆಶೀರ್ವಾದ ಮಾಡಿದ್ರಿ. ಅದನ್ನೇ ಇಲ್ಲಿಗೆ ಬರೋಕ್ಕೂ ಮುಂಚೆನೆ ಅಲ್ಲಿ ಅವರ ಪುತ್ಲಿ ಇತ್ತು, ಅಲ್ಲಿಗೆ ಹೋಗಿ ಹಾರ ಹಾಕಿದ್ವಿ ನಾನು ದರ್ಶನ್ ಅವರಿಬ್ರು. ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ಅಮ್ಮ ಅಂದ್ರು. ಅಲ್ಲಿ ಹೋಗಿದ ತಕ್ಷಣ ಒಂದೇ ಮಾತು ಹೇಳಿದ್ರು, ಯಾಕಂದ್ರೆ ತಾಯಿ ಸ್ಥಾನದಲ್ಲಿ ನಿಂತಿರೋರು ಮಕ್ಕಳಿಗೆ ಆಶೀರ್ವಾದ ಮಾಡೋದೇ ಹೇಗಂತ. ನಮ್ಮ ಯಜಮಾನ್ರು ಆಕ್ಚುಲಿ ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ದ, ನೀನ್ ಮೂರ್ ಗಂಟೆಲಿ ತೋರಿಸ್ಬಿಟ್ಟಲ್ಲ ದರ್ಶನ್, ಏನೇ ಇದು ಅಂತ ಅಂದ್ಬಿಟ್ಟು. ಸಾಕಲ್ಲ, ಇದಕ್ಕಿಂತ ಆಶೀರ್ವಾದ ಬೇಕಾ ನಮ್ಗೆ? ಇದಕ್ಕಿಂತ ಬೇಕಾ ಹೇಳಿ?
ರಿಪಬ್ಲಿಕ್ ಡೇ ದಿನದಂದು.